ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸಭೆ ಮತ್ತು ಗುರುತಿನ ಕಾರ್ಡ್ ವಿತರಣೆ. ಅಧ್ಯಕ್ಷರಾದ ಎನ್ ವೆಂಕಟೇಶ್ ರವರು ಮತ್ತು ಕಂದಾಯಾಧಿಕಾರಿ ಬಸವರಾಜ್ ಹಾಗೂ ಗ್ಯಾರಂಟಿ ಯೋಜನೆಗಳ ಸಮಿತಿ ಸದಸ್ಯರುಗಳು ಜೊತೆಯಲ್ಲಿ ಸಭೆ ನಡೆಸಿದರು. ಆಹಾರ ಮತ್ತು ನಾಗರಿಕ ಪೂರೈಕೆ ನ್ಯಾಯಬೆಲೆ ಅಂಗಡಿಗಳ ಭೇಟಿ ನೀಡಿ ಅಂಗಡಿ ತೆಗೆಯುವ ವೇಳೆ, ಮುಚ್ಚುವ ವೇಳೆ ಹಾಗೂ ತೂಕದ ಮಾಪನ ಪರೀಕ್ಷೆ, ಎಷ್ಟು ಜನ ಫಲಾನುಭವಿಗಳು ಇದ್ದಾರೆ ಎಂದು ಪರಿಶೀಲನೆ ಮಾಡಬೇಕು. ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆಗಳ ಪ್ರತಿ ಕುಟುಂಬಗಳಿಗೆ ತಲುಪಿಸುವ ಜವಾಬ್ದಾರಿ ನಮ್ಮ ಮೇಲಿದೆ ಎಂದು ಹೇಳಿದರು.
ಸದಸ್ಯರಿಗೆ ಏನು ಗೈಡ್ಲೈನ್ಸ್ ಕೊಟ್ಟಿದ್ದೀರಾ?
ನಮ್ಮ ಸದಸ್ಯರು ಎಲ್ಲರೂ ಕೂಡ ಅವರವರು ವಾರ್ಡ್ ವಾರ್ಡ್ಗೆ ಹೋಗಿ ನ್ಯಾಯಬೆಲೆ ಅಂಗಡಿಯಲ್ಲಿ ಹೋಗ್ಬಿಟ್ಟು ಅವರು ನ್ಯಾಯಬೆಲೆ ಅಂಗಡಿಯ ಹೆಸರು, ಅಡ್ರೆಸ್ಸು, ದೂರವಾಣಿ ಸಂಖ್ಯೆ, ಅವರು ಎ ಪಿ ಎಲ್ ಕಾರ್ಡ್ ಎಷ್ಟಿದೆ, ಸಂಖ್ಯೆ ಎಷ್ಟಿದೆ, ಬಿ ಪಿ ಎಲ್ ಕಾರ್ಡ್ ಸಂಖ್ಯೆ ಎಷ್ಟಿದೆ ಅನ್ನೋದನ್ನ ಅವರು ಅಂಗಡಿಗೆ ಹೋಗಿ ಮಾಹಿತಿ ತಗೊಂಬಂದು ಕಮಿಟಿ ಸದಸ್ಯ ಅಧ್ಯಕ್ಷರಿಗೆ ಕೊಡಬೇಕಂತ ಮಾಹಿತಿ ಕೊಟ್ಟಿದ್ದೀವಿ.
ಎಷ್ಟು ಜನ ಸದಸ್ಯರಿಗೆ ಕಾರ್ಡ್?
ಹದಿನಾಲ್ಕು ಜನ ಸದಸ್ಯರಿದ್ದಾರೆ.
ದಿನ ಸದಸ್ಯರುಗಳಿಗೆ ಒಂದು ಗುರುತಿನ ಚೀಟಿ ಅಂದ್ರೆ I D card ಕೊಟ್ಟಿರ್ಲಿಲ್ಲ. ಅದರ ವಿತರಣೆ ಸಲುವಾಗಿ ಈ ಮೀಟಿಂಗ್ ನ ಪ್ರತ್ಯೇಕವಾಗಿ ಹಮ್ಮಿಕೊಂಡಿದ್ರು. ಈ ತಿಂಗಳ ಕೊನೆ ಅಷ್ಟರಲ್ಲಿ ನಾವು ನಮ್ಮ ವಾರ್ಡ್ ಅಂದ್ರೆ ಇವಾಗ ಸದಸ್ಯರು ಏನ್ ಹದ್ನಾಲ್ಕು ಜನ ಇದ್ದೀವಿ, ಅವರು ಎಲ್ಲರೂ ಇಬ್ರಿಬ್ರು ಒಂದೊಂದು ವಾರ್ಡ್ ನ ಪ್ರತಿನಿಧಿಸ್ಕೊಂಡು ಪ್ರತಿ ವಾರ್ಡ್ ಅಲ್ಲಿ ಇರುವಂತಹ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಅವ್ರ ನಂಬರ್ಗಳು, ನ್ಯಾಯಬೆಲೆ ಓನರ್ಗಳ ನಂಬರ್ಗಳು ಕಲೆಕ್ಟ್ ಮಾಡೋದಾಗಿರ್ಲಿ, ಮತ್ತೆ ಆ ನ್ಯಾಯಬೆಲೆ ಅಂಗಡಿಯಲ್ಲಿ ಎಷ್ಟು ಬಿ ಪಿ ಎಲ್ ಕಾರ್ಡ್ ಇದೆ, ಎ ಪಿ ಎಲ್ ಕಾರ್ಡ್ ಇದೆ, ಅಂತ್ಯೋದಯ ಕಾರ್ಡ್ ಇದೆ, ಅದ್ರ ಪಟ್ಟಿನ ತಗೊಂಡ್ ಬರ್ಬೇಕು ಅಂತ ಎಲ್ಲ ಸದಸ್ಯರಿಗೆ ಹೇಳಿದ್ದಾರೆ. ಅದೇ ಅದೇ ತರ ಎಲ್ಲ ಸದಸ್ಯರು ಮಾಡ್ಬೇಕು ಅಂತಾನೂ ನಮ್ಮ ಬಸವರಾಜ್ ಸರ್ ಆರ್ ಅವರು ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಹೋಗಿದ್ದಾರೆ. ಮತ್ತೆ.
ಪುಕ್ಸಟ್ಟೆ ಪುಕ್ಸಟ್ಟೆ ಭಾಗ್ಯಗಳು ಇದನ್ನು ಕೊಡೋಕ್ ಸಾಧ್ಯನಾ ಅಂತ ಅಪಹಾಸ್ಯ ಮಾಡಿದ್ರು. ಎಲ್ಲೋ ಒಂದು ಕ್ಷಣಕ್ಕೆ ನಮಗೂ ಹಂಗೆ ಅನ್ಸಿತ್ತು. ನಾವೆಲ್ಲ ಕಾರ್ಯಕರ್ತರಿಗೆ ಹದಿನಾಲ್ಕು ಜನ ಕೂತಿದೀವಿ, ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಏನಾಗಿದ್ವಲ್ಲ ಮೂಲತಃ ನಮಗೆ ಟಾಸ್ಕ್ಗಳು ಕೊಟ್ಟಿದ್ರು, ಮನೆ ಮನೆಗೆ ಒಂದು ಕಾರ್ಡನ್ನು ಕೊಟ್ಟಿದ್ರು ನಮಗೆ, ಏನು ಗ್ಯಾರಂಟಿ ಕಾರ್ಡ್ ಅಂತ. ಆ ಮನೆ ಮನೆಗೆ ನಾವು ನಮ್ಮ ನನ್ನ ಒಂದು ವಾರ್ಡಲ್ಲಿ ನಾನು ಸಾವಿರಾರು ಮನೆಗಳಿಗೆ ಹೋಗಿದ್ವಿ. ಕಾರ್ಡನ್ನ ಜನರಿಗೆ ತಗೊಂಡೋಗಿ ಕೊಟ್ಟು ಗ್ಯಾರಂಟಿ ಕಾರ್ಡ್ ಅಂತ ನೋಡಿ ಇದನ್ನ ನಾವು ಕೊಡ್ತಾ ಇದೀವಿ. ಸರ್ಕಾರ ಅಧಿಕಾರಕ್ಕೆ ಬಂದ್ರೆ, ಇಪ್ಪತ್ಮೂರರ ಚುನಾವಣೆ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಇದನ್ನೆಲ್ಲವನ್ನು ನಾವು ಪೂರೈಸ್ತೀವಿ ಅಂತ ಗ್ಯಾರಂಟಿ ಗ್ಯಾರಂಟಿ ಕಾರ್ಡನ್ನು ಕೊಟ್ಟು ಬಂದಿದ್ವಿ. ಆ ಗ್ಯಾರಂಟಿ ಕಾರ್ಡನ್ನು ಕೊಟ್ಟಿದ್ದು ನಮ್ಗೆ ಅನುಕೂಲ ಆಯ್ತು. ಜನ ನಮ್ಮನ್ನ ನಂಬಿದ್ರು, ವಿಪಕ್ಷಗಳು ನಂಬಿಲ್ಲ, ಅಪಹಾಸ್ಯ ಮಾಡ್ಕೊಂಡೇ ಕೂತಿದ್ರು. ನಮ್ಮನ್ನ ನಂಬಿದ್ದು ಜನ ನೂರ ಮೂವತ್ತಾರನ್ನ ದಾಟಿದ್ರು, ಬಹುಮತ ಸಿಕ್ತು, ಸರ್ಕಾರ ಅಧಿಕಾರಕ್ಕೆ ಬಂತು. ಕೊಟ್ಟ ಮಾತನ್ನ ತಪ್ಪಲಿಲ್ಲ ಕಾಂಗ್ರೆಸ್ ಸರ್ಕಾರ. ಸರ್ಕಾರ ಅಧಿಕಾರಕ್ಕೆ ಬಂದ ಮೊದಲ ಯಾವುದು ಮೊದಲ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲೇ ಪಾಸ್ ಆಯಿತು, ಗ್ಯಾರಂಟಿಗಳನ್ನ ಪಾಸ್ ಮಾಡಿದ್ರು. ಬೇರೆ ಪಕ್ಷದವ್ರು ಏನೇನ್ ಮಾಡಿದ್ರು ಅನ್ನೋದನ್ನ ರಾಜಕೀಯ ಮಾತಾಡೋದು ಬೇಡ. ಆಯ್ತು, ಘೋಷಣೆ ಮಾಡೋದ್ ಮೇಲೂ ಕೂಡ ನಮ್ಮ ನಮ್ಮನ್ನು ನೋಡಿ ತುಂಬಾ ಕಿಂಡಲ್ ಮಾಡಿದ್ರು, ಅಪಹಾಸ್ಯ ಮಾಡಿದ್ರು. ಯಾಕೆ ಅಂದ್ರೆ ಏನ್ರಿ ಸಾಧ್ಯನೇನ್ರಿ, ರಾಜ್ಯದ ಬೊಕ್ಕಸ ಖಾಲಿ ಆಗೋಗುತ್ರಿ, ರಾಜ್ಯ ಪಾಪಾರಾಗೋಗುತ್ರಿ ಅಂತೆಲ್ಲ ಅಪಹಾಸ್ಯ ಮಾಡಿದ್ರು. ಅದು ಆಗ್ಲಿಲ್ಲ, ರಾಜ್ಯ ಸುಭಿಕ್ಷವಾಗಿ ನಡೀತಿದೆ.
ಎಲ್ಲ ಸದಸ್ಯರುಗಳು, ಹದಿನಾಲ್ಕು ಸಮಿತಿ ಸದಸ್ಯರು ಪ್ರತಿಯೊಂದು ವಾರ್ಡ್ಗೆ ಹೋಗಿ, ಪ್ರತಿಯೊಂದು ರೇಷನ್ ಅಂಗಡಿಗೆ ಹೋಗಿ ಜನರಿಗೆ ಏನೇನು ಸಮಸ್ಯೆ ಆಗ್ತಿದೆ, ಏನೇನು ತೊಂದರೆ ಆಗ್ತಿದೆ ಅದ್ರ ಬಗ್ಗೆ ವಿವರಣೆ ತಗೊಂಡು ಎಷ್ಟು ಕಾರ್ಡ್ಗಳಿವೆ, ಎಷ್ಟು ಎಲ್ಲರಿಗೂ ಫಲಾನುಭವಿಗಳಿಗೆ ಅಕ್ಕಿಗಳು ಹೋಗ್ತಿದೆಯಾ ಇಲ್ವಾ ಅಂತ ಒಂದು ಸರ್ವೆ ಮಾಡೋಕ್ಕೆ ಒಂದು ಆದೇಶ ಕೊಟ್ಟರು.
ಏನು ಹದಿನಾಲ್ಕು ಜನ ನಾವಿದ್ದೀವಿ ಗ್ಯಾರಂಟಿ ಕಮಿಟಿಯ ಸದಸ್ಯರು ನಮ್ಮ ರಾಜಾಜಿನಗರದಲ್ಲಿ ಪ್ರತಿ ವಾರ್ಡ್ಗೂ ಹೋಗಿ ಅಲ್ಲಿ ಸರಿಯಾಗಿ ಏನು ಎಲ್ಲ ಫಲಾನುಭವಿಗಳಿಗೆ ಎಲ್ಲ ಸೇರ್ತಿದೆಯಾ, ಏನೆಲ್ಲ ಅವ್ರಿಗೆ ಇದು ಗ್ಯಾರಂಟಿ ಸಮಿತಿಯಿಂದ ಇದು ಬರ್ತಿದೆಯಾ ಅಂತ ಒಂದು ವಿಚಾರಣೆ ಮಾಡಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನಾವೆಲ್ಲ ಹೋಗಿ ಇದು ಮಾಡೋಣ.
ಅಂತದೇ ಎಷ್ಟಿದೆ ಮತ್ತು ಎ ಪಿ ಎಲ್ ಎಷ್ಟಿದೆ ಅದೆಲ್ಲ ಮಾಹಿತಿ ತಗೊಂಬರ್ಬೇಕು ಅಂತ ಹೇಳಿದ್ದಾರೆ. ಮತ್ತು ಇನ್ನೊಂದೇನೆಂದರೆ, ಈ ಗೃಹಲಕ್ಷ್ಮಿ ಬರ್ತಾ ಇಲ್ಲ ಅಂತ ಕೆಲವರು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅಪಪ್ರಚಾರ ಮಾಡ್ತಾ ಇರೋದು ಬಂದ್ಬಿಟ್ಟು ಈ ತಿಂಗಳದ್ದು ಆಲ್ರೆಡಿ ಐದನೇ ತಾರೀಕೆ ಬಂದ್ಬಿಟ್ಟಿದೆ. ಅದು ಯಾರಿಗೆ ಬಂದಿಲ್ಲ, ಯಾರು ಕ್ಯಾನ್ಸಲ್ ಆಗಿರೋರು ಮಾತ್ರ ಬಂದಿಲ್ಲ. ಯಾರು ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ ಅವ್ರಿಗೆ ಮಾತ್ರನೇ ಗೃಹಲಕ್ಷ್ಮಿ ಬಂದಿಲ್ಲ. ಅವ್ರು ಎಲ್ಲರೂ ಪ್ರಚಾರ ಮಾಡ್ತಾ ಇರೋದೆಲ್ಲ ಅಪಪ್ರಚಾರ. ದಯವಿಟ್ಟು ಅದನ್ನ ಯಾರನ್ನೂ ತಗೋಬಾರ್ದು ಅಂತ ಹೇಳ್ತೀನಿ. ನನ್ನ ಹತ್ರ ಪ್ರೂಫ್ ಸಮೇತನೂ ಇದೆ. ನಾನು ಡೈಲಿ ಆಫೀಸಲ್ಲಿ ಚೆಕ್ ಮಾಡ್ತೀನಿ. ಚೆಕ್ ಮಾಡಿ ಪ್ರತಿಯೊಬ್ರಿಗೂ ಮಾಹಿತಿ ಕೊಟ್ಟು ಕಳಿಸ್ತೀನಿ, ಬಂದಿದೆ ಇಲ್ಲ ಎರಡನ್ನೂ, ಏನಕ್ಕೆ ಬಂದಿಲ್ಲ ಅಂತಲೂ ನಾನು ಮಾಹಿತಿ ಕೊಟ್ಟು ಕಳಿಸ್ತಾ ಇದ್ದೀನಿ.
ಓಕೆ, ಇಲ್ಲಿವರೆಗೂ ಎಷ್ಟು ಜನ ಬಂದಿದ್ರು ಮೇಡಮ್?
ಮೇಡಮ್ ತುಂಬಾ ಜನ ಬಂದಿದ್ದಾರೆ, ತುಂಬಾ ಜನ ಬಂದಿದ್ದಾರೆ. ಮತ್ತೆ ಮಾಡಿಸ್ಕೊಳ್ದೇವ್ರು ಮಾಡಿಸ್ಕೊಂಡಿದ್ದಾರೆ. ಮಾಡದೆ ಮಾಡಿರೋರ್ಗೆ ಏನು ಕ್ಯಾನ್ಸಲ್ ಆಗಿದೆ ಅಂತಲೂ ಮಾಹಿತಿ ಕೊಟ್ಟಿದ್ದೀವಿ.
ಓಕೆ.
ಮತ್ತೆ ತಿರ್ಗಾ ಏನು ಇವಾಗ ಎಷ್ಟು ಎಲ್ಲ ಜಾಸ್ತಿ ಬರ್ತಾ ಇರೋದು ಅಂತಂದ್ರೆ ಜಾಸ್ತಿ ಏಜ್ ಆದವ್ರಿಗೇನೆ, ಅದಕ್ಕೆ ಖುಷಿ ಪಡಬೇಕು ನಿಜವಾಗ್ಲೂ. ಈ ನಾನು ಚೆಕ್ ಮಾಡಿರೋರು ಬಂದ್ಬಿಟ್ಟು ಎಂಬತ್ತು ವರ್ಷ ಇವ್ರಿಗೆ ನಡ್ಕೊಂಡ್ ಬರಕ್ ಆಗದೆ ಬಂದ್ಬಿಟ್ಟು ನೆನ್ನೆ ಚೆಕ್ ಮಾಡಿಸ್ಕೊಂಡು ಹೋಗಿದ್ದಾರೆ.